ನಮಸ್ಕಾರ ಸ್ನೇಹಿತರೆ, ನಾನು ramlingsir. ದೇವರ ಮೇಲೆ ನಂಬಿಕೆ, ವಿಶ್ವಾಸ, ಭಾವನೆ ತುಂಬ ಮಹತ್ವದೆಂದು ಸ್ವಾಮಿ Vivekananda ರು ಹೇಳಿದ್ದಾರೆ. ಸ್ವಾಮಿ Vivekananda ರು ಒಬ್ಬ ರಾಜರಿಗೆ ಮೂರ್ತಿಯಲ್ಲಿ ದೇವರಿದ್ದಾನೆಂಬುದನ್ನು ಹೇಗೆ ತೋರಿಸಿಕೊಟ್ಟ ಎಂಬುದರ ಕುರಿತು ಅದ್ಭುತ ಮಾಹಿತಿ ಇಲ್ಲಿದೆ. ಸ್ವಾಮಿ Vivekananda ರಿಗೆ ಒಬ್ಬ ರಾಜರು ತನ್ನ ಅರಮನೆಗೆ ಕರೆಯುತ್ತಾರೆ. ಅವರಿಗೆ ಒಂದು ಪ್ರಶ್ನೆ ಕೇಳುತ್ತಾರೆ. ನೀವು ಈ ಮೂರ್ತಿ ಪೂಜೆಯನ್ನು ಏಕೆ ಮಾಡುತ್ತೀರಿ ಎಂದು ಕೇಳುತ್ತಾರೆ. ನಾನು ಇದನ್ನೆಲ್ಲ ನಂಬಲ್ಲ. ಈ ಮೂರ್ತಿಗಳು ವಸ್ತುವಾಗಿರುತ್ತವೆ. ಈ ನಿರ್ಜೀವ ಕಲ್ಲಿನಲ್ಲಿ ಏನಿದೆ? ಜನರು ಯಾಕೆ ಪೂಜೆ ಮಾಡುತ್ತಾರೋ ಗೊತ್ತಿಲ್ಲ. ಆದರೆ ನೀವು ತಿಳಿದವರು, ಜ್ಞಾನಿಗಳು, ಆದರೂ ಸಹಿತ ಮೂರ್ತಿ ಪೂಜೆ ಮಾಡುತ್ತೀರಿ ಎಂದು ಕೇಳುತ್ತಾರೆ. ಆಗ ಸ್ವಾಮಿ Vivekananda ರು ಆ ರಾಜನ ಮನೆಯ ಗೋಡೆಯ ಮೇಲೆ ಕಣ್ಣು ಹಾಯಿಸುತ್ತಾರೆ. ಅಲ್ಲೊಂದು ಫೋಟೋ ಇತ್ತು. ಅದನ್ನು ನೋಡಿದ ಸ್ವಾಮಿ Vivekananda ರು ಈ ಫೋಟೋ ಯಾರದೆಂದು ರಾಜನಿಗೆ ಕೇಳುತ್ತಾರೆ. ಆಗ ರಾಜ ಇದು ನನ್ನ ತಂದೆಯ ಫೋಟೋ ಎಂದು ಹೇಳುತ್ತಾರೆ. ಈ ಫೋಟೋ ಕೆಳಗಿಳಿಸಿ ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ ಎಂದು ರಾಜನಿಗೆ Vivekananda ರು ಹೇಳುತ್ತಾರೆ. ಆಗ ರಾಜ ತನ್ನ ತಂದೆಯ ಫೋಟೋ ಕೈಯಲ್ಲಿ ಹಿಡಿದುಕೊಳ್ಳುತ್ತಾರೆ. ಇದರ ಮೇಲೆ ಉಗುಳಿ ಎಂದು ಹೇಳುತ್ತಾರೆ. ಆಗ ರಾಜನಿಗೆ ಸಿಟ್ಟು ಬರುತ್ತದೆ. ನೀವು ತಿಳಿದವರು, ಜ್ಞಾನಿಗಳು ಹಾಗೂ ಸ್ವಾಮಿಗಳು, ನನ್ನ ತಂದೆಯ ಫೋಟೋ ಮೇಲೆ ಉಗುಳಿ ಎಂದು ಹೇಳುತ್ತೀರಲ್ಲ ಎಂದು ಕೋಪಿಸಿಕೊಳ್ಳುತ್ತಾನೆ. ಆಗ ಸ್ವಾಮಿ Vivekananda ರು ಹೀಗೆ ಹೇಳುತ್ತಾರೆ, ಈ ಫೋಟೋದಲ್ಲಿ ಜೀವವಿಲ್ಲ, ನಿರ್ಜೀವ ವಸ್ತು. ನಿಮ್ಮ ತಂದೆ ಸತ್ತು ಎಷ್ಟೋ ವರ್ಷಗಳಾಗಿವೆ. ಇದು ಅವರ ಭಾವಚಿತ್ರವಾಗಿದೆ. ನಿಮ್ಮ ತಂದೆಯ ಜೀವ ಈ ಫೋಟೋದಲ್ಲಿಲ್ಲ ಎಂಬುದು ನಿಮಗೂ ಗೊತ್ತು. ನಿರ್ಜೀವ ವಸ್ತು, ಕಾಗದದ ತುಂಡು. ಈ ಫೋಟೋ ಕೇಳಲ್ಲ ಮತ್ತು ನೋಡಲ್ಲ. ಆದರೂ ನಿಮಗೇಕೆ ಸಿಟ್ಟು ಬರುತ್ತಿದೆ ಗೊತ್ತಾ? ನಿಮಗೆ ಈ ಫೋಟೋದಲ್ಲಿ ನಿಮ್ಮ ತಂದೆ ಕಾಣಿಸುತ್ತಾರೆ. ಅದೇ ರೀತಿ ಈ ಮೂರ್ತಿಯಲ್ಲಿ ನನಗೆ ಭಗವಂತ ಕಾಣುತ್ತಾನೆ. ನನಗಾಗಿ ಅದು ಕಲ್ಲಿನ ಮಣ್ಣಿನ ಮೂರ್ತಿಯಲ್ಲ. ಆ ಮೂರ್ತಿಯಲ್ಲಿ ಸಾಕ್ಷಾತ್ ಭಗವಂತ ಇದ್ದಾನೆ. ಹಾಗಾಗಿ ನಾನು ಪೂಜೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ನೀವು ಹೇಗೆ ಈ ಭಾವಚಿತ್ರದಲ್ಲಿ ನಿಮ್ಮ ತಂದೆಯ ಸ್ವರೂಪ ಕಾಣುತ್ತೀರೋ ಹಾಗೇ ನಾನು ಸಹ ಈ ಮೂರ್ತಿಯಲ್ಲಿ ಭಗವಂತನ ರೂಪ ಕಾಣುತ್ತೇನೆ. ದೇವರ ಮೇಲೆ ನನಗೆ ನಂಬಿಕೆ ಇದೆ, ವಿಶ್ವಾಸವಿದೆ. ಹಾಗಾಗಿ ನಾನು ಪೂಜೆ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ರಾಜ ಸ್ವಾಮಿ Vivekananda ರ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.